Hassan Lok Sabha ಕ್ಷೇತ್ರ ಇಲ್ಲಿ ಚುನಾವಣೆಗಾಗಿ JDS ನವರು ಭರ್ಜರಿ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದ್ದಾರೆ. prajwal rewanna ಅವರು JDS ಕಣಕ್ಕಿಳಿತಾರೆ ಅಂತೇಳಿ ಸದ್ಯ JDS ನಾಯಕರೇ ಇಲ್ಲಿ ಘೋಷಣೆ ಮಾಡಿಕೊಂಡಿರುವಂತದ್ದು. ಮೈತ್ರಿ ಅಭ್ಯರ್ಥಿ ಆಗ್ತಾರೆ ಇಲ್ಲಿ prajwal rewanna. Hassan ದಲ್ಲಿ ಅಧಿಕೃತವಾಗಿ JDS ನಾಯಕರು ಚುನಾವಣಾ ಪ್ರಚಾರವನ್ನ ಶುರು ಮಾಡಿಕೊಂಡಿದ್ದಾರೆ. ಮಾಜಿ ಸಚಿವರಾಗಿರುವಂತಹ revanna, ಭವಾನಿ ರೇವಣ್ಣ, ಡಾಕ್ಟರ್ ಸೂರಜ್ ರೇವಣ್ಣ ಭಾಗಿಯಾಗಿದ್ದಾರೆ. ಕುಟುಂಬ ಸಮೇತವಾಗಿ ಪೂಜೆಯನ್ನು ಸಲ್ಲಿಸಿ ಅಬ್ಬರದ ಪ್ರಚಾರವನ್ನ ಆರಂಭ ಮಾಡಿದ್ದಾರೆ. ಮೂಡಲಹಿಪ್ಪೆಯ ಶ್ರೀ ರಂಗನಾಥ ಸ್ವಾಮಿ ದೇವಾಲಯದಲ್ಲಿ ಪೂಜೆಯನ್ನು ಸಲ್ಲಿಸಲಾಗಿದೆ ಅನ್ನುವಂಥದ್ದು ಗೊತ್ತಾಗಿದೆ. ಪ್ರಚಾರಕ್ಕಾಗಿ ವಾಹನ ಕೂಡ ಸಿದ್ಧವಾಗಿರುವಂತಹ ದೃಶ್ಯಾವಳಿಗಳನ್ನ ನೀವಿಲ್ಲಿ ನೋಡ್ತಾ ಇದ್ದೀರಾ. ಹೊಳೆ ನರಸೀಪುರ ತಾಲೂಕಿನ ಮೂಡಲಹಿಪ್ಪೆ ಗ್ರಾಮದ ಶ್ರೀ ರಂಗನಾಥ ಸ್ವಾಮಿ ದೇವಾಲಯದಲ್ಲಿ ಪೂಜೆಯನ್ನ ಸಲ್ಲಿಸಿ ಪ್ರಚಾರ ಕಾರ್ಯವನ್ನ ಶುರು ಮಾಡಿಕೊಂಡಿದ್ದಾರೆ. ತಾಲೂಕಿನ ವಿವಿಧೆಡೆ ತೆರೆದ ವಾಹನದಲ್ಲಿ ಪ್ರಚಾರ ಈಗಾಗಲೇ ಮಾಡ್ತಾ ಇದ್ದಾರೆ JDS ನವರು. Hassan ದಿಂದ prajwal rewanna ಅಭ್ಯರ್ಥಿ ಅಂತ JDS ನವರು ಒಂದ್ ಕಡೆಯಲ್ಲಿ ಘೋಷಣೆ ಮಾಡಿಕೊಂಡಿದ್ದಾರೆ. ಮೈತ್ರಿ ಅಭ್ಯರ್ಥಿಯಾಗಿ ಇನ್ನೂ ಕೂಡ prajwal rewanna ಹೆಸರು ಘೋಷಣೆ ಆಗಿಲ್ಲ. ಯಾಕಂತ ಹೇಳಿದ್ರೆ ಈ ಬಾರಿ ಗೊತ್ತಿರುವಂತ ವಿಚಾರ, ಬಿಜೆಪಿ ಹಾಗೇನೆ JDS ಮೈತ್ರಿ ಮಾಡಿಕೊಂಡು ಕಣಕ್ಕಿಳಿತಾ ಇದೆ ಲೋಕಸಭೆ ಚುನಾವಣೆಗಾಗಿ.
ದಯಮಾಡಿ ಗ್ರಾಮ ಸಂಘದಲ್ಲಿ ಎಲ್ಲರೂ ದೇವಸ್ಥಾನದಿಂದ ಇರಬೇಕು, ಸಾಹೇಬರು ಬಂದ್ರು. ದಯಮಾಡಿ ಗ್ರಾಮ ಸಂಘದಲ್ಲಿ ಎಲ್ಲರೂ ದೇವಸ್ಥಾನದಿಂದ ಇರಬೇಕು, ಸಾಹೇಬರು ಬಂದ್ರು. ದಯಮಾಡಿ ಗ್ರಾಮ ಸಂಘದಲ್ಲಿ ಎಲ್ಲರೂ ದೇವಸ್ಥಾನದಿಂದ ಇರಬೇಕು, ಸಾಹೇಬರು ಬಂದ್ರು.
ಮಾಹಿತಿ ಕೊಡ್ತಾರೆ Hassan ಜಿಲ್ಲೆಯ ಪ್ರತಿನಿಧಿ ಸಂತೋಷ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸಂತೋಷ್, ಗಮನಿಸ್ತಾ ಹೋಗೋದಾದ್ರೆ JDS ನವರು ಪ್ರಚಾರವನ್ನ ಈಗಾಗಲೇ ಲೋಕಸಭೆ ಚುನಾವಣೆಗಾಗಿ ಮಾಡ್ಕೊಂಡಿದ್ದಾರೆ, ಶುರು ಮಾಡಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಯಾವ ರೀತಿಯಾಗಿ ಸಾಗ್ತಾ ಇದೆ JDS ನವರ ಕ್ಯಾಂಪೇನ್?
ಹೌದು ಸಂಪತ್, Hassan ಜಿಲ್ಲೆಯಲ್ಲಿ ಈಗಾಗಲೇ JDS ಅವರು ಆಲ್ರೆಡಿ ಪ್ರಜ್ವಲ್ ರೇವಣ್ಣನೇ ಅಭ್ಯರ್ಥಿ ಅಂತ ಆಲ್ರೆಡಿ ಫಿಕ್ಸ್ ಆಗಿ ಇವತ್ತು ಹೊಳೆನರಸೀಪುರ ತಾಲೂಕಿನ ಮೂಡಲಹಿಪ್ಪೆ ಗ್ರಾಮದ ಶ್ರೀ ರಂಗನಾಥ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಅಧಿಕೃತವಾಗಿ ಪ್ರಚಾರವನ್ನು ಆರಂಭಿಸಿದ್ದಾರೆ. ಇನ್ನು ಮೈತ್ರಿ ಅಭ್ಯರ್ಥಿ ಯಾರು ಎಂದು ಘೋಷಣೆ ಆಗಿಲ್ಲ. ಆದ್ರೂ JDS ಅವರು ಪ್ರಜ್ವಲ್ ರೇವಣ್ಣನ ಅಭ್ಯರ್ಥಿ ಈಗಾಗಲೇ ಪ್ರಚಾರವನ್ನು ಆರಂಭಿಸಿದ್ದಾರೆ. ಇವತ್ತು ಬೆಳಗ್ಗೆ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಮತ್ತು ತಾಯಿ ಭವಾನಿ ರೇವಣ್ಣ ಎಲ್ಲರ ಸಮ್ಮುಖದಲ್ಲಿ ಇವತ್ತು ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ಅಧಿಕೃತವಾಗಿ ಪ್ರಚಾರ ಆರಂಭಿಸಿದ್ದಾರೆ. ಜೊತೆಗೆ prajwal rewanna ಅವರಿಗೆ ತಾಯಿ ಭವಾನಿ ರೇವಣ್ಣ, ಪ್ರಜ್ವಲ್ ರೇವಣ್ಣ ತಂದೆ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಕೂಡ ಸಾಥ್ ನೀಡಿದ್ದಾರೆ. ಜೊತೆಗೆ ಅಣ್ಣ ಸೂರಜ್ ರೇವಣ್ಣ ಕೂಡ ಅವರ ಜೊತೆಗೆ ನಿಂತು ಮನೆ ಮನೆಗೆ ಪ್ರಚಾರಕ್ಕೆ ತೆರಳಿ ಪ್ರಚಾರ ವಾಹನಗಳ ಮೂಲಕ ಜಾಗೃತಿ ಜಾಥಾ ನಡೆಸಿ ಪ್ರಚಾರ ನಡೆಸ್ತಾ ಇರುವಂತದ್ದು.
ಓಕೆ, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ದಯಮಾಡಿ ದೇವಸ್ಥಾನದ ಮನವಿ ಎಲ್ಲರೂ ದೇವಸ್ಥಾನದಿಂದ ಇರಬೇಕು, ಸಾಹೇಬರು ಬಂದ್ರು. ದಯಮಾಡಿ ದೇವಸ್ಥಾನದ ಮನವಿ ಎಲ್ಲರೂ ದೇವಸ್ಥಾನದಿಂದ ಇರಬೇಕು, ಸಾಹೇಬರು ಬಂದ್ರು. ದಯಮಾಡಿ ದೇವಸ್ಥಾನದ ಮನವಿ ಎಲ್ಲರೂ ದೇವಸ್ಥಾನದಿಂದ ಇರಬೇಕು, ಸಾಹೇಬರು ಬಂದ್ರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.